Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಅಪ್ಪಿನ ಅಂಗನವಾಡಿ ಕಳಿಸಿದ್ದೀನಿ. ಏನಕ್ಕಂದರೆ ಮನೇಲಿದ್ದರೆ ಅವನು ಸುಮ್ಮನೆ ಗಲಾಟೆ ಮಾಡ್ತಾನೆ ಇರ್ತಾನೆ, ಅದು ಇದು ಅಂದ್ಕೊಂಡು. ಆಮೇಲೆ ನಾನು ಬೈಯೋದು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬಿಟ್ಟು ಅಂಗನವಾಡಿಗೆ ಹೋಗಿರು, ಆಮೇಲೆ ಅಪ್ಪ ಬಂದಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಇನ್ನು ಇವತ್ತು ತಿಂಡಿಗೆ ಅಂತ ಏನೂ ಮಾಡಿರಲಿಲ್ಲ ನಾನು. ಏನಕ್ಕೆ ಅಂತ ಅಂದರೆ ನಿನ್ನೆನೇ ಹೇಳಿದೆ. ಅದು ಅಲ್ಲದೆ ಇವತ್ತು ವೀಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ. ಏನಕ್ಕೆ ಅಂತ ಅಂದರೆ ಅಪ್ಪಿದು ಬರ್ತಡೇ ನಿನ್ನೆ ಸೆಲೆಬ್ರೇಟ್ ಮಾಡಿದೆ ಸಂಜೆ ಎಂಟು ಗಂಟೆ. ಅವರಪ್ಪ ಆರು ಗಂಟೆಗೆ ಬರ್ತೀನಿ ಅಂತೇಳಿ ಸಂಜೆ ಎಂಟು ಗಂಟೆಗೆ ಅವ್ರು ಬಂದಿದ್ದು, ಅದಕ್ಕೆ ಲೇಟ್ ಆಯಿತು. ಇನ್ನು ನನಗಂತೂ ನೀವು ನೋಡ್ತಾ ಇದ್ದೀರಲ್ಲ ಇಲ್ಲಿ ಎಲ್ಲ ಯಾವ ರೀತಿ ಫೇಸಲ್ಲೆಲ್ಲ ರ್ಯಾಷಸ್ ಥರ ಆಗ್ಬಿಟ್ಟೈತೆ ಅಂತ. ಸೊ ಅದಕ್ಕೆ ನೆನ್ನೆ ನನ್ನ ಕೈಲಿ ಆಗಲಿಲ್ಲ ವೀಡಿಯೋ ಕಟ್ ಮಾಡಿ ಎಡಿಟ್ ಮಾಡೋಕ್ಕೆ. ಇಷ್ಟು ದಿನದಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತೇ ಫಸ್ಟು ಒಂದು ದಿನ ವೀಡಿಯೋನ ಅಪ್ಲೋಡ್ ಮಾಡದೆ ಇರೋದು. ಅಪ್ ಅಂದರೆ ಪ್ರತಿನಿತ್ಯ ಅಪ್ಲೋಡ್ ಮಾಡಲೇಬೇಕು ಅನ್ನೋದು ನನ್ನ ಅದೊಂದು ಗುರಿ ಇತ್ತು, ಆದರೆ ಆಗಲಿಲ್ಲ. ಏನು ಮಾಡೋಕ್ಕಾಗುತ್ತೆ, ಕೆಲವೊಂದು ಸಲ ನಮ್ಮ ನಮ್ಮ ಹೆಲ್ತ್ ಬಗ್ಗೆ ಏನೋ ಸ್ವಲ್ಪ ಗಮನ ಹರಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಕಣ್ಣತ್ರ ಎಲ್ಲ ಊದ್ಕೊಬಿಟ್ಟೈತೆ ಗಾಯ್ಸ್, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನು ಇವಾಗ ಅವರಪ್ಪ ಬರ್ತೀನಿ ಅಂತ ಹೇಳಿದ್ದಾರೆ ಹನ್ನೊಂದುವರೆ ಇಲ್ಲ ಹನ್ನೆರಡು ಗಂಟೆಗೆ. ಅವ್ರು ಬಂದಮೇಲೆ ಕೇರ್ ನಗರಕ್ಕೆ ಬಿಟ್ಬಿಟ್ಟು ಅವ್ರು ಬ್ಯಾಂಕ್ ಹೋಗ್ತಾರೆ, ಅಲ್ಲಿಂದ ಊರಿಗೆ ಹೋಗಬೇಕು ಬಸ್ ಹತ್ಕೊಂಡು. ನಾಳೆ ಆದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಲ್ಲ ಟೆಂಪಲ್ಗೆ ಹೋಗ್ಬೇಕು. ಏನಕ್ಕೂ ತುಂಬ ಜಾಸ್ತಿ ಆಗ್ಬಿಟ್ಟೈತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ಬಿಟ್ಟೈತೆ ಅಂತ. ಸೊ ಏನು ಮಾಡ್ಬೇಕಂತ ನನಗಂತೂ ಗೊತ್ತೈತಲ್ಲ. ಏನಕ್ಕೆ ಅಂತಂದರೆ ಕೆಲವೊಂದು ಸಲ ಒಬ್ಬೊಬ್ಬರು ದೇವಸ್ಥಾನಕ್ಕೆ ಹೋಗು ಅಂತಾರೆ, ಇನ್ನು ಕೆಲವೊಬ್ರು ಅಂತಾರೆ ಬೇಡ ಆಸ್ಪತ್ರೆಗೆ ಹೋಗು, ಮೈಸೂರಲ್ಲಿ ಚೆನ್ನಾಗಿರೋ ಆಸ್ಪತ್ರೆಗೆ ಹೋಗು ಅಂತಾರೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ದಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತೇ ಆಗೋದಿಲ್ಲ. ಸೊ ಇದಂತೂ ತುಂಬ ಜಾಸ್ತಿನೇ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ, ಇಲ್ಲಿ ಏನು ಅನ್ನೋದೇ ಗೊತ್ತಾಗ್ತಿಲ್ಲ ಗಾಯ್ಸ್, ಇದು ಏನು ಆಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ, ಯಾವ ರೀತಿ ಆಗ್ಬಿಟ್ಟೈತೆ ಅಂತ. ನನಗಂತೂ ಅಂದರೆ ಭಯ ಅಂತಲ್ಲ, ನನಗೆ ಅದು ಕಡ್ತ ತಡ್ಕೊಳಕ್ಕಾಗೋದಿಲ್ಲ, ಕಂಟ್ರೋಲೇ ಮಾಡೋದಕ್ಕಾಗೋದಿಲ್ಲ. ಒಂದೊಂದು ಸಲ ಅದು ಬಂದ್ಬಿಟ್ರೆ ಎನಿ ಟೈಮ್ ಕಡ್ತ ಬರೋಲ್ಲ, ಒಂದೊಂದು ಸಲ ಬಂದ್ಬಿಟ್ರಂತೂ ಹುಚ್ಚು ಬಂದ್ಬಿಡುತ್ತೆ ನನಗೆ. ಏನು ಮಾಡ್ಬೇಕನ್ನೋದೇ ಗೊತ್ತಾಗೋದಿಲ್ಲ. ಈ ಕಡೆಗೆ ಕೆರ್ಕೊಳ್ಳೋದಕ್ಕೂ ಆಗೋದಿಲ್ಲ, ಈ ಕಡೆಗೆ ಬಿಡೋದಕ್ಕೂ ಆಗೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ನೀವು ನೋಡ್ತಾನೆ ಇರ್ಬೋದು, ನನಗೆ ಮೂರು ತಿಂಗಳಿಂದನೂ ನಾನು ಎಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ. ಏನು ಮಾಡಬೇಕು ಅನ್ನೋದು ನನಗಂತೂ ಗೊತ್ತಾಗ್ತಿಲ್ಲ. ಸೊ ಆಲ್ಮೋಸ್ಟ್ ನಿಮ್ಮನ್ನು ಕೇಳಿದ್ದೀನಿ, ಸೊ ಯಾರೂ ಕಮೆಂಟ್ಸ್ ಕೂಡ ಮಾಡಲಿಲ್ಲ. ಏನಾದರೂ ನಿಮಗೇನಾದರೂ ಗೊತ್ತಿದ್ದರೆ, ಈ ರೀತಿ ಯಾರಿಗಾದ್ರೂ ಆಗಿದ್ರೆ ಹೇಳಿ ಅಂತ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗೈತೆ ಅಂತ. ನನಗೆ ಮುಖ ತೋರಿಸ್ಕೊಂಡು ವೀಡಿಯೋ ಮಾಡೋದಕ್ಕೆ ಆಗ್ತಿಲ್ಲ, ಏನಕ್ಕೆ ಅಂದರೆ ಈ ರೀತಿ ಆಗೈತಲ್ಲ. ಸೊ ನನಗೆ ನನ್ನ ಫೇಸ್ನ ನೋಡೋಕ್ಕಾಗ್ತಿಲ್ಲ, ಇನ್ನು ನನ್ನ ಫೇಸ್ನ ನೋಡ್ಕೊಂಡು ನೀವು ಹೆಂಗೆ ವೀಡಿಯೋಸ್ನ ನೋಡ್ತೀರಾ ಅನ್ನೋದು ಒಂದಿದು. ಆದರೆ ಇನ್ಮೇಲೆ ವೀಡಿಯೋಸ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ವೀಡಿಯೋಸ್ ಮಾಡಲ್ಲ. ಮೋಸ್ಟ್ಲಿ ಹುಷಾರಾಗೋ ತನಕ ಇದೆ ನನ್ನ ಲಾಸ್ಟ್ ವೀಡಿಯೋ ಅಂತ ಅನಿಸುತ್ತೆ. ಏನಕ್ಕೆ ಅಂತ ಅಂದರೆ ಇನ್ನೂ ಇದು ದಿನ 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 ಜಾಸ್ತಿ ಆಗ್ತಿದೆ. ಸೊ ಕಮ್ಮಿ ಆದರೆ ವೀಡಿಯೋಸ್ನ ಮಾಡ್ತೀನಿ, ಇಲ್ಲ ಅಂತಂದರೆ ಫೇಸ್ನ ತೋರಿಸೋದಿಲ್ಲ, ಹಂಗೆ ವೀಡಿಯೋಸ್ನ ಮಾಡ್ತೀನಿ. ಯಾವಾಗಲೇ ಹೇಳದ್ನಲ್ಲ, ನನ್ನ ಮುಖ ನನಗೆ ನೋಡೋಕ್ಕಾಗ್ತಿಲ್ಲ, ಇನ್ನು ನೀವು ಯಾವ ರೀತಿ ನೋಡ್ತೀರಾ? ಅದು ಒಂದು ಹತ್ತು ಹದಿನೈದು ನಿಮಿಷ ಇರುತ್ತೆ ಪಾಪ, ಅದಕ್ಕೋಸ್ಕರ.
ನೋಡ್ತೀನಿ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಮೋಸ್ಟ್ಲಿ ಲಾಸ್ಟ್ ವಿಡಿಯೋ ಇದೆ ಅಂತ ಅನಿಸುತ್ತೆ. ಇಲ್ಲ ಅಂತ ಅಂದರೆ ಅದೇ ಹಾಸ್ಪಿಟ್ಲಿಗೆ ಹೋದ್ರೆ ಏನಾದರೂ ಕಮ್ಮಿ ಆದರೆ ವೀಡಿಯೋಸ್ನ ಮಾಡ್ತೀನಿ ಒಂದು ಸ್ವಲ್ಪ ದಿನ ಗ್ಯಾಪ್ ತಗೊಂಡು. ಅಕಸ್ಮಾತ್ ಏನಾದರೂ ಕಮ್ಮಿ ಆಗಲಿಲ್ಲ ಆಯಿತು ಅಂತ ಅಂದರೆ ನೋಡೋಣ ಏನು ಮಾಡೋದು ಗೊತ್ತಾಗ್ತಿಲ್ಲ. ಸೊ ಕಮ್ಮಿ ಆದರೆ ಸ್ವಲ್ಪ ದಿನ ಗ್ಯಾಪ್ ತಗೊಂಡು ವೀಡಿಯೋನ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಮುಖನ ತೋರಿಸೋದಿಲ್ಲ ಕಮ್ಮಿ ಆಗಲಿಲ್ಲ ಅಂತ ಅಂದರೆ. ಏನಕ್ಕೆ ಇನ್ನೂ ಜಾಸ್ತಿ ಆಗ್ತಾ ಆಗ್ತಾ ಮುಖ ಹುತ್ಕೊಬಿಟ್ರೆ ನೋಡೋದಕ್ಕೆ ಒಂಥರ ಆಗ್ಬಿಡುತ್ತೆ ಅಲ್ವಾ. ಸೊ ಇಲ್ಲೆಲ್ಲ ಯಾವ ರೀತಿ ಆಗ್ಬಿಟ್ಟೈತೆ ನೋಡಿ. ಇನ್ನು ಇದೆಲ್ಲ ಮುಖ ತುಂಬ ಆಗ್ಬಿಟ್ರಂತೂ ಇಲ್ಲೆಲ್ಲ ಆಗ್ಬಿಟ್ಟೈತೆ, ಇನ್ನು ಹೆಂಗೆ ನೋಡ್ತೀರಾ? ಅದಕ್ಕೆ ಆ ಮುಖನ ತೋರಿಸ್ದೆ ವೀಡಿಯೋನ ಮಾಡೋದ ಸ್ವಲ್ಪ ದಿನ ಇದೆಲ್ಲ ಕಮ್ಮಿ ಆಗೋ ತನಕ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಇನ್ನು ಊರಿಗೆ ಹೋಗಬೇಕು, ಅಣ್ಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೇನೆ. ನೆನ್ನೆನೇ ಹೋಗ್ಬೇಕಿತ್ತು, ನೆನ್ನೆ ಅಪ್ಪಿ ಬರ್ತಡೇ ಇತ್ತಲ್ಲ, ಅದಕ್ಕೆ ಹೋಗಲಿಲ್ಲ. ಇಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಇಲ್ಲೇ ಕೇಕ್ ಕಟ್ ಮಾಡಿಸ್ದೆ. ಸೊ ನೆನ್ನೆ ಅಪ್ಪಿದು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ನಲ್ಲ, ಅದನ್ನೆಲ್ಲ ಬಿಚ್ಚಿಟ್ಟಿಲ್ಲ. ಏನಕ್ಕೆ ಅಂದರೆ ಅವ್ರ ಅಪ್ಪ ನಾನು ನೆನ್ನೆ ನೈಟೇ ಬಿಚ್ಚಿಡ್ತೀನಿ ಅಂತ ಹೇಳ್ದೆ. ಬೇಡ ಇವತ್ತಲ್ವ ಬರ್ತಡೇ ಆಗಿದ್ದು, ಇವತ್ತು ಏನಕ್ಕೆ ಬಿಚ್ಚಿಡ್ತೀಯ, ನಾಳೆ ಬಿಚ್ಚಿಡೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಅದನ್ನು ನಾನು ಇನ್ನೂ ತೆಗ್ದಿಲ್ಲ. ಅದೆಲ್ಲ ಬಂದು ಅಪ್ಪಿಗೆ ಫಸ್ಟ್ನೇ ವರ್ಷ ಬರ್ತಡೇ ಮಾಡಿದ್ವಲ್ಲ ಆವಾಗ ತಂದಿದ್ದು. ಸೊ ಅದನ್ನೆಲ್ಲ ನಾನು ನೀಟಾಗಿ ಹಾಗೆ ಫೋಲ್ಡ್ ಮಾಡಿ ಇಟ್ಟಿದ್ದೆ, ಏನಕ್ಕೆ ಅಂದರೆ ಮುಂದೆ ಯೂಸ್ ಆಗುತ್ತೆ ಅಂತ ಹೇಳಿ. ಕೈ ನೋವು ಬಂದ್ಬಿಡ್ತು ಗೈಸ್. ಏನಕ್ಕೆ ಅಂದರೆ ಕೈಯಲ್ಲೆಲ್ಲ ಫುಲ್ ಜಾಸ್ತಿ ಆಗ್ಬಿಟ್ಟೈತಲ್ಲ, ಇಟ್ಕೊಂಡು ಮಾತಾಡೋದಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಇನ್ನೇನು ಮಾಡೋದು? ಸೊ ಏನಾದರೂ ಒಂದು ಮಾಡಬೇಕು ಅಂತ ಅಂದಾಗ ಮಾಡಲೇಬೇಕು, ನಮ್ಗೆ ಆಗಲಿ ಆಗದೆ ಹೋಗಲಿ. ಸೊ ಅದು ಯಾವ ರೀತಿನಾದರೂ ಪ್ರಯತ್ನ ಪಡಲೇಬೇಕಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ ವೀಡಿಯೋನ. ಇವತ್ತು ಮಾಡೋದೇ ಬೇಡ ಇನ್ಮೇಲೆ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಇವಾಗ ಕುತ್ಕೊಂಡು ಯೋಚನೆ ಮಾಡಿದೆ, ಇಲ್ಲ ವೀಡಿಯೋಸ್ನ ಮಾಡೋಣ, ಏನಕ್ಕೆ ಬಿಡಬೇಕು, ನಮ್ಮ ವೀಡಿಯೋಸ್ನ ಕೆಲವೊಬ್ಬರು ನೋಡ್ತಾ ಇದ್ದಾರೆ, ಸೊ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಅವ್ರಿಗೋಸ್ಕರನಾದರೂ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಸ್ವಲ್ಪ ಪರವಾಗಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಫೇಸ್ ನೋಡಬೇಕಿತ್ತು ಯಾವ ರೀತಿ ಇತ್ತು ಅಂತ, ನನಗೆ ಒಂಥರ ಭಯ ಆಗೋಯಿತು. ಅಂದರೆ ಅದೇನಾಗ್ತಿದೆ ಅಂದರೆ ಮೆಡಿಷನ್ ತಗೋತಾ ತಗೋತಾ ಜಾಸ್ತಿನೇ ಆಗ್ತಾ ಇದೆ. ಸೊ ಏನು ಮಾಡ್ಬೇಕನ್ನೋದು ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಕೈ ಬೇರೆ ತುಂಬ ನೋವು ಬರ್ತಿದೆ, ಇಟ್ಕೊಂಡು ಬೇರೆ ಮಾತಾಡೋಕ್ಕಾಗ್ತಿಲ್ಲ. ಏನಕ್ಕಂದರೆ ಇಲ್ಲೆಲ್ಲ ಭುಜದ ಹತ್ರ ಫುಲ್ ಬಾಡಿಲೆಲ್ಲ ಆಗ್ಬಿಟ್ಟಿದೆಯಲ್ಲ, ಅದು ಸ್ವಲ್ಪ ಪೇಯ್ನ್ ಇರುತ್ತೆ. ಏನಕ್ಕಂದರೆ ಕಡ್ತ ಬಂದಾಗ ಕೆರ್ಕೋತೀವಲ್ಲ, ಆವಾಗ ಅದ್ರದ್ದು ಉರಿ ಎಲ್ಲ ಕೆರ್ಕೊಂಡಾಗ ಉರಿಯಲ್ಲ, ಸ್ವಲ್ಪ ಹೊತ್ತಾದಮೇಲೆ ಈ ಉಗುರಿಂದ ಈ ರೀತಿ ಹಿಂಗೆ ಮಾಡ್ಕೋತೀವಲ್ಲ ಗೈಸ್, ಆಮೇಲೆ ಅದು ಹೆಂಗೆ ಉರಿಯುತ್ತೆ ಅಂತ ಅಂದರೆ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ, ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಏನಕ್ಕೆ ಬೇಕು ಈ ಜೀವನ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ಇದಾಗ್ತಿದೆ ನನಗೆ. ಏನಪ್ಪ ಅಂತಂದರೆ ಈಗ ಅಪ್ಪಿಗೂ ನಾಲ್ಕು ವರ್ಷ ಆಯಿತು, ಅವನನ್ನು ಕಾರ್ಮೆಂಟಿಗೆ ಸೇರಿಸ್ಬೋದು. ಇನ್ನು ಇವ್ರಿಗೂ ಹೆಂಗೋ ಮನೆ ಅಂದರೆ ಒಂದು ಆರು ಕಿಲೋಮೀಟ್ರ್ ಅಷ್ಟೇ ಕೆಲಸ, ಕೆಲ್ಸಕ್ಕೆ ಹೋಗೋದು, ಹತ್ರದಲ್ಲೇ ಕೆಲಸ ಕೂಡ ಆಯಿತು. ಇನ್ನು ಹೆಂಗೋ ನಾನು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾವತ್ತಾದರೂ ಒಂದಿನ ಒಂದು ವೀಡಿಯೋ ವೈರಲ್ ಆಗಿ ನಮ್ಮದು ಒಂದು ಸಕ್ಸಸ್ ಆಗುತ್ತೆ ಅಂತ ಸುಮ್ಮನೆ ಇದ್ದೋ, ಆರಾಮಾಗಿದ್ದೋ, ಹೆಂಗೋ ಜೀವನ ಸಾಗ್ತಿದೆ ಅಂತ. ಅದ್ರ ಮಧ್ಯದಲ್ಲಿ ಇದು ಬೇರೆ ಬಂದ್ಬಿಟ್ಟೈತೆ. ಇವಾಗ ಏನು ಮಾಡ್ಬೇಕನ್ನೋದಂತೂ ನನಗಂತೂ ಗೊತ್ತಾಗ್ತಿಲ್ಲ.
ಕೆಲವೊಂದು ಸಲ ಈ ರೀತಿ ಆಗ್ಬಿಟ್ಟಾಗ ಏನು ಮಾಡ್ಬೇಕಂತ ಗೊತ್ತೇ ಆಗೋದಿಲ್ಲ. ಏನಕ್ಕಂದರೆ ಅಪ್ಪಿನೂ ದೊಡ್ಡನಾದ, ಇನ್ನು ಅವನು ಕಾರ್ಮೆಂಟಿಗೆ ಸೇರಿಸ್ಬೋದು ಆವಾಗಲೇ ಹೇಳ್ದಂಗೆ. ಸೊ ನಮ್ಮ ಜೀವನನೂ ಈಗ ಅವ್ರ ಪಾಡ್ಗೆ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ಇನ್ನು ಅಪ್ಪಿನೂ ಅಂಗನವಾಡಿ ಕಾರ್ಮೆಂಟಿಗೆ ಕಳಿಸ್ಬಿಟ್ರೆ ಇನ್ನು ನಾನು ವೀಡಿಯೋಸ್ನ ಮಾಡ್ಕೊಂಡು ಇದು ಮಾಡ್ಬೋದಲ್ಲ ಅಂತ ಇದ್ದು. ಸೊ ಅದು ನೋಡಿದ್ರೆ ಈ ರೀತಿ ಆಯಿತು. ಏನು ಮಾಡೋದು ಗೊತ್ತಾಗ್ತಿಲ್ಲ. ನೋಡೋಣ, ಹಾಸ್ಪಿಟ್ಲಿಗೆ ಹೋಗ್ತೀನಿ, ಏನು ಹೇಳ್ತಾರೆ ಏನು ಹೇಳ್ತಾರೆ ಕೇಳ್ಕೊಳ್ಳೋಣ. ಹಾಸ್ಪಿಟ್ಲಿಗೆ ಹೋಗ್ತೀನಿ. ಕೆಲವೊಬ್ಬರು ರಾಮನಾಥ್ಪುರಕ್ಕೆ ಹೋಗು ಹೋಗು ಅಂತ ಹೇಳ್ತಾನೆ ಅವರೇ. ಸೊ ಅಲ್ಲಿಗೂ ಹೋಗ್ತೀನಿ. ಏನಕ್ಕಂದರೆ ಎಲ್ಲರೂ ಹೇಳೋದನ್ನ ಕೇಳಲೇಬೇಕು ಈ ಟೈಮಲ್ಲಿ. ಏನಕ್ಕಂದ್ರೆ ಹಾಸ್ಪಿಟ್ಲಿಗೆ ಹೋದ್ರೂ ಕಮ್ಮಿ ಆಗ್ತಿಲ್ಲ. ಇದು ಸ್ಕ್ಯಾನಿಂಗ್ ಮಾಡಿಸಾಯಿತು, ಬ್ಲಡ್ ಚೆಕಪ್ ಮಾಡಿಸಾಯಿತು, ಸೊ ಸ್ಕಿನ್ ಡಾಕ್ಟ್ರಿಗೂ ತೋರಿಸಾಯಿತು, ಏನು ಮಾಡಿದ್ರು ಕಮ್ಮಿನೇ ಆಗ್ತಿಲ್ಲ ಅಂದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ಸೊ ಇನ್ನು ಅವ್ರು ಬರ್ತಾರೆ, ಅವ್ರು ಬಂದಮೇಲೆ ಇವಾಗ ಹೋಗಬೇಕು. ಮನೆ ಕೆಲಸ ಎಲ್ಲ ಮಾಡಿದ್ದೀನಿ. ಇನ್ನು ಪಾಪ ಅವ್ರಿಗೆ ಸಾಂಬಾರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ನಾಷ್ಟನ ಮಾಡಲಿಲ್ಲ, ತರಕಾರಿ ಸಾಂಬಾರನ್ನೇ ಮಾಡಿದೆ. ಒಂದು ಹದಿನೈದು ದಿನ ಆಗುತ್ತೇನೋ ಊರಿಂದ ಬರೋದು, ಅದಕ್ಕೋಸ್ಕರ ಇದು ಸ್ವಲ್ಪ ವಾಸಿ ಆಗಲಿ ಅಂತೇಳಿ. ಸೊ ಇವಾಗ ಅವ್ರು ಬರ್ತಾರೆ, ಅವ್ರು ಬಂದಮೇಲೆ ಊರಿಗೆ ಹೋಗಬೇಕು. ಹೋಗ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸೊ ಮನೆಗೆ ಬಂದು ಛತ್ರಕ್ಕೆ ಲಾಸ್ಟ್ ಇತ್ತು ಬಸ್ಸು. ಅಲ್ಲಿಂದ ನಡ್ಕೊಂಡು ಬಂದು ಸುಸ್ತಾಗೋಯ್ತು. ಏನಕ್ಕಂದ್ರೆ ಅಣ್ಣ ಸೆಕೆಂಡ್ ಶಿಫ್ಟ್ ಕೆಲ್ಸಕ್ಕೆ ಹೋಗಿದ್ದ. ಇನ್ನು ಮನೇಲಿ ಯಾರೂ ಇಲ್ಲ, ಸ್ಫೂರ್ತಿ ಕೂಡ ಊರಿಗೆ ಹೋಗಿದ್ದಾಳಂತೆ ನಿನ್ನೆ. ಇನ್ನು ನಮ್ಮಮ್ಮ ನಮ್ಮಪ್ಪ ಕೆಲ್ಸಕ್ಕೆ ಹೋಗಿದ್ದಾರೆ. ಅಪ್ಪಿ ಇನ್ನು ಬಂದ ತಕ್ಷಣ ಟಿ ವಿ ಹಾಕೋತಾನೆ ಯಾವಾಗಲೂ ಅಷ್ಟೇ.
ಫೋನ್.
ಹಾಂ, ಏನು ಫೋನು ಟಿ ವಿ ಬಿಡು.
ಫೋನು ಟಿವಿ. ಫೋನು ಬೇಕು, ಟಿವಿನೂ ಬೇಕು.
ಇವಾಗ ಊಟ ಮಾಡಬೇಕು. ಏನಕ್ಕಂದರೆ ಬೆಳಗ್ಗೆ ಊಟ ಮಾಡಿದ್ದು ಹೊಟ್ಟೆ ಬೇರೆ ಹಸಿತಾ ಐತೆ,
ಫೋನ್ ಬೇಕು.
ಸುಸ್ತಾಗೋಯ್ತು ಗೈಸ್ ಅಲ್ಲಿಂದ ನಡ್ಕೊಂಬರೋಷ್ಟೊತ್ತಿಗೆ. ಹಂಗೆ ಬರ್ತಾ ಹೊಸ ಫೋನ್ ಅವ್ರಿಗೆ ಕೊಟ್ಬಿಟ್ಟೆ ಗೈಸ್ ನಾನು. ಏನಕ್ಕಂದ್ರೆ ಅದು ಕ್ಯಾಮ್ರಾ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ವೀಡಿಯೋ ನೋಡಿದೆ, ಅಷ್ಟು ಚೆನ್ನಾಗಿ ಬಂದಿಲ್ಲ. ಇನ್ನು ವೀಡಿಯೋ ಮಾಡಿದ್ದೀನಲ್ಲ, ಅದಕ್ಕೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದು ಒಂದು ಓಪೋ ಅಲ್ವಾ, ಸೊ ಇದು ಕ್ಯಾಮ್ರಾ ಚೆನ್ನಾಗಿದೆ, ಅದಕ್ಕೋಸ್ಕರ ಇದನ್ನೇ ಇಸ್ಕೊಂಡೆ ನಾನು. ಬರ್ತಾ ಕೊಟ್ಬಿಟ್ಟೆ, ಸಿಮ್ ಬಿಚ್ಕೊಂಡು ನನಗೆ ಇದನ್ನು ಕೊಟ್ಟರು, ನೀವು ಅದನ್ನೇ ಯೂಸ್ ಮಾಡಿ ಅಂತ ಹೇಳಿದೆ. ಏನಕ್ಕಂತ ಅಂದರೆ ಅದು ಸ್ಯಾಮ್ಸಂಗು ಚೆನ್ನಾಗೈತೆ ಸೆಟ್ಟು, ಆದರೆ ಕ್ಯಾಮ್ರಾ ಅಷ್ಟು ಚೆನ್ನಾಗಿಲ್ಲ. ಸೊ ನನಗೆ ವೀಡಿಯೋಗೆ ಅಷ್ಟು ಚೆನ್ನಾಗಿ ಕ್ಲಾರಿಟಿ ಬರ್ತಾ ಇರಲಿಲ್ಲ ಅದು, ಅದಕ್ಕೆ ಅವರು ಕೊಟ್ಬಿಟ್ಟೆ. ಸೊ ಇದು ಓಪೋ ಅಲ್ವಾ, ಚೆನ್ನಾಗಿದೆ ಕ್ಯಾಮ್ರಾ. ಆಲ್ಮೋಸ್ಟ್ ನಾನು ಸುಮಾರು ವೀಡಿಯೋ ಸ್ಫೂರ್ತಿ ಮೊಬೈಲಲ್ಲಿ ಮಾಡ್ತಿದ್ನಲ್ಲ, ಅವಳದು ಓಪೋನೇ. ಕ್ಯಾಮ್ರಾ ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಈಸ್ಕೊಂಡೆ.
दूसरा उपाय, एक हकीक आता है,
ಸೊ ಇವಾಗ ಊಟ ಮಾಡಬೇಕು, ಊಟ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಸಂಜೆ ಐದೂವರೆಯಲ್ಲಿ ಅಮ್ಮ ಬಂದರು. ಅಮ್ಮ ಬಂದು ನನ್ನ ಮುಖ ನೋಡಿ ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಏನು ಈ ರೀತಿ ಆಗ್ಬಿಟ್ಟೈತೆ ಅಂತ. ಏನಕ್ಕೆ ಅಂದರೆ ಅವ್ರಿಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಆಗೈತೆ ಅಂತ. ನಾನು ಸ್ವಲ್ಪ ಆಗೈತೆ ಅಂತ ಹೇಳಿದ್ದೆ, ಅವರು ಅಳ್ತಾರೆ ಅಂತ ಹೇಳಿ ನಾನು ಹೇಳಿರಲಿಲ್ಲ. ನನ್ನ ಮುಖ ನೋಡಿ ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಈ ಥರ ಎಲ್ಲ ಆಗ್ಬಿಟ್ಟೈತಲ್ಲ ಅಂತ. ನಾನು ಹೆಂಗೆ ಗೊತ್ತಾ ಗೈಸ್, ನನಗೆ ಅಳು ಬರಲ್ಲ. ಬೇರೆಯವ್ರು ಅಳೋದು ನೋಡ್ಬಿಟ್ರಂತೂ ನನಗೆ ಅಳುನೇ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಅದು ಯಾರೇ ಆಗಿರಲಿ, ನನಗೆ ಗೊತ್ತಿರೋರಾಗಿರಲಿ ಗೊತ್ತಿಲ್ಲದೆ ಇರೋರಾಗಿರಲಿ. ಸೊ ಅವ್ರು ಏನಾದರೂ ಅಳ್ತಾಯಿದ್ರೆ ನನಗೆ ಅವರು ನೋಡಿದ ತಕ್ಷಣ ಅಳು ಬಂದ್ಬಿಡುತ್ತೆ. ನಮ್ಮಮ್ಮ ಅಳೋದು ನೋಡಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಇನ್ನು ನಾನೇನಾರು ಅಳೋಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ನಮ್ಮಮ್ಮ ಅಂತೂ ಅಳು ಸ್ಟಾಪ್ ಮಾಡಲ್ಲ ಅಂತೇಳಿ
ನಾನು ಸುಮ್ಮನೆ ಒಳಗಡೆ ಬಂದ್ಬಿಟ್ಟೆ. ಇನ್ನು ಅದಾದಮೇಲೆ ಅಮ್ಮ ಹರಕೆ ಕಟ್ಕೊ ಏನಾದ್ರೂ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ಹರಕೆ ಕಟ್ಕೊ ಅಂತ ಹೇಳಿದ್ರು. ಅದಕ್ಕೆ ಅಂತೇಳಿ ಪೂಜೆನ ಮಾಡಿದೆ. ದೇವ್ರ ಮನೇಲೂ ಪೂಜೆ ಮಾಡಿಬಿಟ್ಟು ಇಲ್ಲಿ ತುಳಸಿ ಕಟ್ಟೆ ಹತ್ರನೂ ಬಂದು ಸಹ ಪೂಜೆ ಮಾಡಿದೆ. ಅಮ್ಮ ಹೇಳಿದ್ರು ಹಿಂಗೆ ಹರಕೆ ಕಟ್ಕೊ ಕಮ್ಮಿ ಆಗುತ್ತೆ ಅಂತ. ಏನಕ್ಕಂದರೆ ಅವರು ಅಲ್ಲಿ ಪಕ್ಕದ ಮನೆಯವ್ರನ್ನ ಕೇಳ್ಕೊಂಡು ಬಂದಿದ್ದರು, ಹಿಂಗಾಗೈತೆ ಏನು ಮಾಡೋದು, ಹಾಸ್ಪಿಟ್ಲಿಗೆ ತೋರಿಸಿದ್ರು ಕಮ್ಮಿ ಆಗ್ತಿಲ್ಲ ಅಂತ. ಅದಕ್ಕೆ ಅವರು ಹೇಳಿದ್ರಂತೆ ಈ ರೀತಿ ಹರಕೆ ಕಟ್ಕೊಳ್ಳೋದಕ್ಕೆ ಹೇಳು, ಮಂಗಳವಾರ ಆಗೈತೆ ಅಂತ. ಸೊ ಅದಕ್ಕೆ ನಾನು ದೇವ್ರ ಹತ್ರ ಹರಕೆನ ಕಟ್ಕೊಂಡೆ. ಇದೆಲ್ಲ ಕಮ್ಮಿ ಆದಮೇಲೆ ಹೇಳ್ತೀನಿ ಏನು ಅಂತ ಹರಕೆ ಕಟ್ಕೊಂಡೆ ಅಂತ. ಏನಕ್ಕಂದರೆ ಮುಂಚೆಗೆ ಹೇಳ್ಬಾರ್ದು, ಅದಕ್ಕೆ ನಿಮಗೆ ಹೇಳ್ತಾ ಇಲ್ಲ. ಇನ್ನು ಗುರುವಾರ ಮತ್ತಿತಳಪ್ಪ ದೇವಸ್ಥಾನಕ್ಕೆ ಹೋಗಬೇಕು. ಅದಾದಮೇಲೆ ರಾಮನಾಥ್ಪುರಕ್ಕೆ ಒಂದಿನ ಹೋಗಬೇಕು. ಸೊ ನಾನು ಬೆಳಿಗ್ಗೆನೇ ಹೇಳ್ದಂಗೆ ಇದೇ ನನ್ನ ಲಾಸ್ಟ್ ವಿಡಿಯೋ ಅಂತ ಅನಿಸುತ್ತೆ. ಸೊ ತುಂಬ ಆಸೆಯಿಂದ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ, ಹಂಗನ್ಬಿಟ್ಟು ಎಂಡ್ ಮಾಡ್ತಾ ಇಲ್ಲ ಗೈಸ್. ನಾನು ಹುಷಾರಾದರೆ, ಸೊ ಬೇಗ ಹುಷಾರಾದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಹೇಳಿದ್ನಲ್ಲ ಮುಖ ತೋರಿಸೋದಿಲ್ಲ. ಜಾಸ್ತಿ ಏನಾರು ಆಗಿಬಿಟ್ರೆ ಫೇಸಲ್ಲಿ ಅಕಸ್ಮಾತ್ ಏನಾದರೂ ಕಮ್ಮಿ ಆದರೆ ಮುಖ ತೋರಿಸ್ಕೊಂಡು ಮಾಡ್ತೀನಿ, ಜಾಸ್ತಿ ಆದರೆ ಮುಖ ಅಂತೂ ತೋರಿಸೋದಿಲ್ಲ. ಬೇರೆ ಅಡುಗೆ ವೀಡಿಯೋಸ್ ಈ ರೀತಿ ಮುಖ ತೋರಿಸ್ದೆ ಕೆಲವೊಬ್ಬರು ವೀಡಿಯೋಸ್ ಮಾಡ್ತಾರಲ್ಲ, ಆ ರೀತಿ ನಾನು ವೀಡಿಯೋನ ಮಾಡ್ತೀನಿ. ಸೊ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.